ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿದೆಯಾ ನಿಮಗೆ ನವೆಂಬರ್ ಆರ್ ಡಿಸೆಂಬರ್ ಮಂತಿಂದು ಚೆಕ್ ಮಾಡೋದು ನಿಮ್ಮ ಮೊಬೈಲಲ್ಲಿ ಈಸಿಯಾಗಿ ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಆಹಾರ ಇಲಾಖೆ ಅಂತ ಗೂಗಲ್ಗೆ ಹೋಗಿ ಟೈಪ್ ಮಾಡಿ. ಮೊದಲನೇ ಆಪ್ಷನ್ ಇ ಸರ್ವಿಸ್ ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ಲೆಫ್ಟ್ ಸೈಡಲ್ಲಿ ಮೂರು ಅಡ್ಡಗೆರೆ ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಎರಡನೇ ಆಪ್ಷನ್ ನೋಡಿ, ಇ ರೇಷನ್ ಕಾರ್ಡ್ ಕೆಳಗಡೆ ಇ ಸ್ಟೇಟಸ್ ಅಂತ ಇದೆ ಅಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ. ಮೂರನೇ ಆಪ್ಷನ್ DBT status ಅಂತ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮ್ಮ ಡಿಸ್ಟಿಕ್ಕನ್ನು ಓದ್ಕೊಳ್ಳಿ, ಇದನ್ನು ಕನ್ನಡದಲ್ಲಿ ಕೂಡ ಟ್ರಾನ್ಸ್ಲೇಟ್ ಮಾಡ್ಕೋಬೋದು. ಸೊ ಇಲ್ಲಿ ನಿಮಗೆ ಡಿಸ್ಟಿಕ್ ಮೇಲ್ಗಡೆ ಇರೋ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ಲಾಸ್ಟಿಗೆ ಸ್ಟೇಟಸ್ ಆಫ್ DBT ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಇದು 2023ನೇ ಇಸ್ವಿ, ಡಿಸೆಂಬರ್ದು ಬೇಡ, ಫಸ್ಟು ನವೆಂಬರ್ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ನವೆಂಬರ್ ಮಂತನ್ನು ಇಲ್ಲಿ ಹಾಕ್ಬಿಟ್ಟು ಕೆಳಗಡೆ ರೇಷನ್ ಕಾರ್ಡ್ ನಂಬರನ್ನು ಕೇಳ್ತಾ ಇದ್ದಾರೆ. ಸೊ ರೇಷನ್ ಕಾರ್ಡ್ ನಂಬರನ್ನು ಟೈಪ್ ಮಾಡಿಬಿಟ್ಟು ಕ್ಯಾಪ್ಚಾ ಕೋಡ್, ಅಂದರೆ ಅಲ್ಲಿ ಏನು ಬರ್ದಿರುತ್ತೋ ಎಲ್ರಿಗೂ ಕೂಡ ಡಿಫ್ರೆಂಟ್ ಆಗಿರೋ ಕ್ಯಾಪ್ಚಾ ಕೋಡ್ನೇ ಕೊಡ್ತಾರೆ. ಸೊ ಅದನ್ನೇ ಆ್ಯಸ್ it is ಬರೆದು ಗೋ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ನವೆಂಬರ್ ತಿಂಗಳ ಅಕ್ಕಿ ಹಣ ಬಂದಿದೆ, ಯಾವ ಅಕೌಂಟಿಗೆ ಬಂದಿದೆ, ಅಂದರೆ ಯಾವ ಬ್ಯಾಂಕಿಗೆ ಅಂತ ಕೂಡ ಶೋ ಆಗುತ್ತೆ, ಯಾವ ಡೇಟಿಗೆ ಅಂತ. ಅದೇ ರೀತಿಯಾಗಿ ಡಿಸೆಂಬರ್ದು ಕೂಡ ನೋಡ್ಬೋದು. ಈಗ ರೀಸೆಂಟಾಗಿ ಮೊನ್ನೆ ಜನವರಿ 1ನೇ ತಾರೀಕಿನಿಂದ ಶುರು ಮಾಡಿದ್ದಾರೆ ಹಣ ಹಾಕಲಿಕ್ಕೆ. ಸೊ ಈಗ ಡಿಸೆಂಬರ್ ಮಂತನ್ನು ಚೇಂಜ್ ಮಾಡಿಬಿಟ್ಟು ಕ್ಯಾಪ್ಚಾ ಕೋಡ್ ಕೂಡ ಚೇಂಜ್ ಆಗುತ್ತೆ ಅದೇ ರೇಷನ್ ಕಾರ್ಡ್ ನಂಬರಿಗೆ. ಸೊ ಆ ಕ್ಯಾಪ್ಚಾ ಕೋಡ್ ಕೂಡ ಬರ್ದ್ಬಿಟ್ಟು ಗೋನ ಒತ್ತಿದ್ರೆ ನೋಡಿ, ಪಾವತಿ ಪ್ರಗತಿಯಲ್ಲಿದೆ ಅಂತ ಬರುತ್ತೆ, ಅಂದರೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಬರುತ್ತೆ, ವೆಯ್ಟ್ ಮಾಡಬೇಕು ಅಷ್ಟೇ. ಸೊ ನೀವು